ಸ್ನೇಹಿತರೆ, welcome back. ನೀವು ನೋಡ್ತಿದ್ದೀರಾ Jai motivational speaker YouTube channel. ಇವತ್ತಿನ ಟಾಪಿಕ್ ಏನಂತ ಹೇಳಿದ್ರೆ, ಹಾಳಾಗಿರತಕ್ಕಂಥ ಸಂಬಂಧ ಮೊದಲಿನ ಹಾಗೆ ಆಗಬೇಕು ಅಂದರೆ ಏನು ಮಾಡಬೇಕು ಅಂತ ಎಷ್ಟೋ ಜನಗಳ ಒಂದು ಡೌಟ್ಸ್ ಇದೆ, ಕ್ವಶನ್ಸ್ ಇದೆ, ಹೆಂಗೆ ಸರಿಪಡಿಸ್ಕೊಳ್ಬೇಕು ಅಂತ ಇದ್ದರೆ ಇಲ್ಲಿ 7 ಟಿಪ್ಸ್ನ ಶೇರ್ ಮಾಡ್ತೀನಿ ಒಂದು ವಿಡಿಯೋ ಒಳಗಡೆ. ಎಲ್ಲ ಟಿಪ್ಸು ತುಂಬ ಯೂಸ್ಫುಲ್ ಆಗಿರ್ತಕ್ಕಂಥದ್ದು. ಮೊದಲಿನ ಹಾಗೆ 100% ನಿಮ್ಮ ಸಂಬಂಧ ಸರಿ ಹೋಗುತ್ತೆ. ವಿಡಿಯೋ ಕೊನೆ ತನಕ ನೋಡ್ತಾ ಹೋಗಿ. ಫಸ್ಟ್ ಟೈಮ್ ಚಾನಲ್ ವಿಸಿಟ್ ಮಾಡಿ ನೋಡ್ತಾ ಇದ್ದರೆ ವಿಡಿಯೋಸು ಸಬ್ಸ್ಕ್ರೈಬ್ ಮಾಡೋದನ್ನು ಮರಿಬೇಡಿ. ನೋಡಿದ್ಮೇಲೆ ಯಾವ ಪಾಯಿಂಟ್ ಇಷ್ಟ ಆಯಿತು, ಏನು ಅನ್ನಿಸ್ತು ಅದನ್ನು ಕಮೆಂಟ್ ಮಾಡಿ. ಕಮೆಂಟ್ ಸೆಕ್ಷನ್ ಅದಕ್ಕೆ ಅಂತ ಇರುವಂಥದ್ದು. ಆ್ಯಂಡ್ ವಿಡಿಯೋ ಕೊನೆ ತನಕ ನೋಡಿದ್ರೆ ಈ 7 ಟಿಪ್ಸ್ ನಿಮಗೆ ಅರ್ಥ ಆಗ್ತಾ ಹೋಗುತ್ತೆ. ಮತ್ತೆ ತಡ ಮಾಡೋಣ, ಒಂದೊಂದು ನೋಡ್ತಾ ಹೋಗೋಣ. ಫಸ್ಟ್ ಪಾಯಿಂಟ್ ಏನಂತ ಹೇಳಿದ್ರೆ, ಸಮಸ್ಯೆನ ಫಸ್ಟು ತಿಳ್ಕೊಳ್ಳಿ ಆ್ಯಂಡ್ ಅದನ್ನು ಫೈಂಡ್ ಔಟ್ ಮಾಡಿ, ಗುರುತು ಮಾಡ್ಕೊಳ್ಳಿ ಯಾವ ಕಾರಣಕ್ಕೆ ಅದು ಸಮಸ್ಯೆ ಆಗಿದೆ, ಏನು ತಪ್ಪಾಗಿದೆ ಅಂತ ನೀವು ಫಸ್ಟು ಒಬ್ರಿಗೊಬ್ರು ಅರ್ಥ ಮಾಡ್ಕೊಳ್ಳೋದು ತುಂಬ ಮುಖ್ಯ ಇದೆ. ಇಬ್ಬರೂ ಅರ್ಥ ಆಗಬೇಕು ಯಾವ ಕಾರಣಕ್ಕೆ ಸಮಸ್ಯೆ ಶುರುವಾಯಿತು ಆ್ಯಂಡ್ ಯಾರ್ದು ಮಿಸ್ಟೇಕ್ಸ್ ಇದೆ ಏನು ಅಂತ ಅದನ್ನು ಅರ್ಥ ಮಾಡ್ಕೊಂಡ್ಮೇಲೆ ಒಪ್ಕೊಬೇಕು. ಅದು ಗಂಡ ಆಗಿರ್ಬೋದು, ಹೆಂಡತಿ ಆಗಿರ್ಬೋದು, ಲವ್ವರ್ಸ್ ಆಗಿರ್ಬೋದು, ಫ್ರೆಂಡ್ಶಿಪ್ಪಲ್ಲಿ ಆಗಿರ್ಬೋದು, ಯಾರಿಗೇ ಆಗಿರ್ಬೋದು, ಏನು ತಪ್ಪಾಗಿದೆ, ಯಾಕಾಗಿದೆ, ತಪ್ಪಾದಮೇಲೆ ಅದನ್ನು ಒಪ್ಕೊಳ್ಳುವಂಥದ್ದು ತುಂಬ ದೊಡ್ಡ ಕೆಲಸ. ಅದು ಫಸ್ಟು ಆ ಕೆಲಸ ಮಾಡಬೇಕು. ಓಕೆ, ನೆಕ್ಸ್ಟ್ ಪಾಯಿಂಟಿಗೆ ಹೋಗೋಣ. ಸೆಕೆಂಡ್ ಪಾಯಿಂಟ್, ಇಬ್ಬರು ಮನಸ್ಫೂರ್ತಿಯಾಗಿ ಮಾತಾಡೋಕ್ಕೆ ಶುರು ಮಾಡಿ. ಆ ತಪ್ಪನ್ನು ಒಪ್ಕೊಂಡ್ಮೇಲೆ ಒಪ್ಕೊಬೇಕು. ಒಪ್ಕೊಂಡಿಲ್ಲ ಅಂದರೆ ಸರಿ ಹೋಗ್ಲಿಕ್ಕೆ ಸಾಧ್ಯನೇ ಇಲ್ಲ. ಮತ್ತು ಈಗೋ ಇರಬಾರ್ದು, ನಾನು ಯಾಕೆ ಒಪ್ಕೊಬೇಕು? ನಿಮ್ಮ ಸಂಬಂಧ ಸರಿ ಹೋಗಬೇಕು ಅಂತ ಹೇಳಿದ್ರೆ ಈಗೋ ಸೈಡಿಗೆ ಇಟ್ಬಿಡ್ಬೇಕು, ಒಪ್ಕೊಬೇಕು. ಒಪ್ಕೊಂಡ್ಮೇಲೆ ಏನು ಮಾಡಬೇಕು, ಮನಸ್ಫೂರ್ತಿಯಾಗಿ ಮಾತಾಡೋಕ್ಕೆ ಶುರು ಮಾಡಬೇಕು. ಮತ್ತು ಅವರಿಗೆ ಕ್ಲಿಯರಾಗಿ ಕೇಳಿಸ್ಬೇಕು, ಸ್ಪಷ್ಟವಾಗಿ ಅರ್ಥ ಮಾಡಿಸ್ಬೇಕು. ಆವಾಗ ಮಾತ್ರ ನಿಮಗೆ ಒಪ್ಕೊಂಡಿದ ಮೇಲೆ ಆ ತಪ್ಪು ಅರ್ಥ ಆಗುತ್ತೆ. ಅರ್ಥ ಆದಮೇಲೆ ಅದನ್ನ ಅವರಿಗೆ ಮನದಟ್ಟಣೆ ಮಾಡ್ತೀರಿ, ನೀವು ಅರ್ಥ ಮಾಡ್ಕೊಳ್ತೀರಿ. ನೆಕ್ಸ್ಟು ಇಬ್ಬರೂ ಕೂಡ ಈಗೋ ಸೈಡಿಗೆ ಪಕ್ಕಕ್ಕಿಟ್ಟಾಗ ತಪ್ಪನ್ನು ಒಪ್ಕೊಳ್ಳೋಕೆ ಶುರು ಮಾಡ್ತೀರಿ. ಅಗೇನ್ ಮತ್ತು ಪುನಃ ಮೊದಲಿನ ಹಾಗೆ ಒಂದು ಕನ್ವರ್ಸೇಷನ್ ಶುರು ಮಾಡಿದಾಗ ಓಕೆ ಫೈನ್, ನಾವು ಹೇಗಿರಬೇಕು ಅನ್ನೋದು ನಿಮ್ಮಲ್ಲಿ ಒಬ್ಬರಲ್ಲಿ ಒಬ್ಬರಲ್ಲಿ ಕಾನ್ಫಿಡೆನ್ಸ್ ಬಿಲ್ಡ್ ಆಗ್ತಾ ಬರುತ್ತೆ. ಇದು ಸೆಕೆಂಡ್ ಪಾಯಿಂಟ್. ಥರ್ಡ್ ಪಾಯಿಂಟ್ ನೋಡ್ತಾ ಹೋಗೋಣ. ತಪ್ಪು ಮಾಡಿದರೆ ಕ್ಷಮೆ ಕೇಳಿ. ಭಾಳ ಜನ ಏನು ಮಾಡ್ತಾರೆ, ತಪ್ಪು ಮಾಡಿದ್ಮೇಲೆ ಇವರೇ ಬೇಕಂತ ಮಾತಾಡ್ಬಿಟ್ಟು ಏನೇನೋ ಮಾಡಿರ್ತಾರೆ. ಕೋಪದಲ್ಲಿ ಅಂದಿರ್ತೀರೋ ಅಥವಾ ಪರ್ಪಸ್ಫುಲಿ ಅಂದಿರ್ತೀರೋ, ಏನು ಅಂದಿರ್ತೀರೋ, ಅವಸರದಲ್ಲಿ ಎಲ್ಲೋ ಹೋಗ್ಬೇಕಾದ್ರೆ ಅಂದಿರ್ತೀರೋ, ಏನೋ what ever. ಆದರೆ ಕ್ಷಮೆ ಕೇಳಿ. ಕ್ಷಮೆ ಕೇಳೋದ್ರಿಂದ ಏನೂ ಹೋಗಲ್ಲ, ಅವ್ರ ಮನಸ್ಸಲ್ಲಿ ಜಾಗ ಪಡ್ಕೊಳ್ತೀರಿ. Because ಯಾವಾಗ ನೀವು ಕ್ಷಮೆ ಕೇಳ್ತೀರಿ ಕೋಪದಲ್ಲಿ ಮಾತಾಡಿದಾಗ ಅವರಲ್ಲಿ ಇದ್ದಂಥ ಕೋಪ ಎಲ್ಲ ಮಾಯ ಆಗುತ್ತೆ. ಸಾರಿ ಚಿನ್ನ, ಹಂಗೆ ಮಾಡಬಾರ್ದಾಗಿತ್ತು, ಮಾತಾಡಬಾರ್ದಾಗಿತ್ತು, ಮಾತಾಡ್ಬಿಟ್ಟೆ ನಾನು, ನೆಕ್ಸ್ಟ್ ಹಾಗೆ ಮಾಡೋದಿಲ್ಲ. ಆ ಒಂದೇ ಒಂದು ಸಾರಿ ಅಂತ ನೀವು ಕ್ಷಮೆ ಕೇಳೋದ್ರಿಂದ 99% ಕೋಪ ಕಡಿಮೆ ಆಗ್ಬರುತ್ತೆ ನೋಡಿ. ಆಮೇಲೆ ಕ್ಷಮಿಸಿ ಮುಂದೆ ಹೋಗುವಂಥ ಮನಸ್ಥಿತಿನ ಬೆಳೆಸ್ಕೊಳ್ಳಿ. ಅವ್ರು ಸಾರಿ ಕೇಳಿದ್ರು ಹೋದ್ಮೇಲೆ ನೀವು ಕ್ಷಮಿಸ್ಬಿಡ್ಬೇಕು ಅಲ್ಲಿಗೆ, ಅದನ್ನು ದೊಡ್ಡದಾಗಿ ತೊಗೊಂಡು ಹೋಗಲೇ ಬಿಡಬೇಡಿ. ನೆಕ್ಸ್ಟ್ ಆ ತಪ್ಪಾಗಬಾರ್ದು, ಕ್ಷಮಿಸ್ಬಿಡಿ. ನಿಮ್ಮ ಸಾರಿ ಅಂತ ಕೇಳಿದ್ಮೇಲೆ it's okay. And ಆ ಏನು ತಪ್ಪು ನಡೆದೋಗಿರುತ್ತಲ್ಲ ಅಲ್ಲಿಗೆ ಅದು ಬಿಟ್ಬಿಡೋಕೆ ಟ್ರೈ ಮಾಡಿ, ಅದನ್ನು ಮತ್ತೆ ಮತ್ತೆ ನೀವು ಕ್ಯಾರಿ ಮಾಡೋಕ್ಕೆ ಹೋಗಬೇಡಿ. ಕ್ಷಮಿಸಿದ ಮೇಲೆ ಮುಂದೆ ಮೊದಲಿನ ಥರ ಇರೋಕ್ಕೆ ಪ್ರಯತ್ನ ಪಡಬೇಕು. ಓಕೆ, ನೆಕ್ಸ್ಟ್ ಪಾಯಿಂಟ್ ನೋಡ್ತಾ ಹೋಗೋಣ. ನಾಲ್ಕನೇದು, ಬದಲಾಗಬೇಕಾಗಿರ್ತಕ್ಕಂಥ ನೆಗೆಟಿವ್ ಥಾಟ್ಸ್. ಏನು ಜಗಳ ಶುರುವಾಗಿ ಜಗಳ ಶುರುವಾಗಿ ಕಿತ್ತಾಡ್ತಾ ಕಿತ್ತಾಡ್ತಾ ನಿಮ್ಮಲ್ಲಿ ಒಂದು ನೆಗೆಟಿವ್ ಫೀಲ್ ಆಗಿರುತ್ತೆ ಮೈಂಡ್ ಒಳಗಡೆ ಎಲ್ಲ.
ಅದೆಲ್ಲ ಬದಲಾವಣೆ ಮಾಡ್ಕೊಳ್ಬೇಕು. ಈಗ ತಪ್ಪು ಗೊತ್ತಾಗಿದೆ, ಅರ್ಥ ಮಾಡ್ಕೊಳ್ಳೋಕೆ ಶುರು ಮಾಡಿದಿರಿ, ಮಾತಾಡೋಕ್ಕೆ ಶುರು ಮಾಡಿದಿರಿ, ಕ್ಷಮಿಸ್ಬಿಟ್ಟು ಮುಂದೆ ಹೋಗ್ಲಿಕ್ಕೂ ರೆಡಿಯಾಗಿದ್ದೀರ ಅಂದಮೇಲೆ ನೆಗೆಟಿವ್ ಥಾಟ್ಸ್ ತಲೆಯಲ್ಲಿ ಅವ್ರ ಬಗ್ಗೆ ಇರ್ತಕ್ಕಂಥದ್ದು ಎಲ್ಲ ಬಿಟ್ಟು ಹಾಕ್ಬಿಡ್ಬೇಕು. ಆ್ಯಂಡ್ ಬಿಹೇವಿಯರ್, ವರ್ತನೆ ಮಾಡೋದು ಕೂಡ ಚೇಂಜ್ ಆಗಬೇಕು. ಇದನ್ನು ಬದಲಾವಣೆ ಮಾಡ್ಕೊಂಡಾಗಲೇ ಮತ್ತೆ ರೀಕಾನ್ಫಿಡೆನ್ಸ್ ಬಿಲ್ಡ್ ಆಗುತ್ತೆ ಇಬ್ಬರಲ್ಲೂ ಕೂಡ. ಅಗೇನ್ ಲವ್ ಸ್ಟಾರ್ಟ್ ಆಗುತ್ತೆ, ಅಗೇನ್ ಕೇರಿಂಗ್, ಅದೇನು ಪ್ರೀತಿ, ಇದೆಲ್ಲ ಬಿಲ್ಡ್ ಆಗಬೇಕಂತ ಹೇಳಿದ್ರೆ ನೆಗೆಟಿವ್ ಥಾಟ್ಸ್ ಮತ್ತು ನಿಮ್ಮ ಬಿಹೇವಿಯರ್, ಬಾಡಿ ಲ್ಯಾಂಗ್ವೇಜ್ ಎಲ್ಲನೂ ಕೂಡ ಚೇಂಜ್ ಮಾಡ್ಕೊಳ್ಳಿ. ಅದ್ರ ಜೊತೆಗೆ ಇವು ಚೇಂಜಸ್ ಆಗ್ತಾ ಬರಬೇಕು. ಹಾಗಾದ್ಮೇಲೆ ಮಾತ್ರ ಮೊದಲಿನ ಥರ ಸಂಬಂಧ ಶುರು. ಅದು ಒಬ್ಬರಲ್ಲಾದರೆ ಸಾಕಾಗಲ್ಲ, ಇಬ್ಬರೂ ಕೂಡ ಅರ್ಥ ಮಾಡ್ಕೊಳ್ಬೇಕು ಎರಡೂ ವಿಚಾರಗಳನ್ನು. ಇಬ್ಬರು ಅರ್ಥ ಮಾಡ್ಕೊಂಡಾಗ ಮಾತ್ರ ಸರಿ ಹೋಗ್ಲಿಕ್ಕೆ ಸಾಧ್ಯ. ನೆಕ್ಸ್ಟ್ ಪಾಯಿಂಟ್ ಏನಂತ ಹೇಳಿದ್ರೆ, ಪರಸ್ಪರ ಮೊದಲಿನ ಹಾಗೆ ಗೌರವ ಕೊಡೋದನ್ನು ನೋಡಿ. ಪ್ರತಿ ವ್ಯಕ್ತಿನಲ್ಲೂ ಕೂಡ ಒಂದು ಸ್ವಾಭಿಮಾನ ಅನ್ನೋದಿರುತ್ತೆ, ಅದಕ್ಕೆ ಗೌರವ ಕೊಡಿ. ನೀವು ನಿಮ್ಮ ಗಂಡ ಇರ್ಬೋದು, ಹೆಂಡತಿ ಇರ್ಬೋದು, ಅವರು ಏನು ಕೆಲಸ ಮಾಡ್ಬೋದು, ಮಾಡದೇ ಇರ್ಬೋದು, ಕೆಲಸ ಸೆಕೆಂಡ್ ಪಾರ್ಟ್. ಬಟ್ ವ್ಯಕ್ತಿ ಅಂತ ಬಂದಾಗ ಆ ಸ್ವಾಭಿಮಾನಕ್ಕೆ ಮರ್ಯಾದೆ ಕೊಡಿ, ಗೌರವ ಕೊಡಿ. ಆ್ಯಂಡ್ ಆ ಸ್ವಾಭಿಮಾನ, ಆ ವ್ಯಕ್ತಿನಲ್ಲಿ ಒಂದು ಶಕ್ತಿ ಇದೆ ಅಂತೇಳಿ ನಂಬೋಕ್ಕೆ ಶುರು ಮಾಡಿ, ಅಲ್ಲಿ ಪ್ರೀತಿನ ತೋರಿಸಿ, ಕಾಳಜಿನ ತೋರಿಸಿ. ಅಗೇನ್ ಅದು ಇಬ್ಬರಲ್ಲೂ ಬರಬೇಕು. ತಪ್ಪಾಗಿದೆಯಪ್ಪ ನಾನು ಮಾಡಿದ್ದು, ನೆಕ್ಸ್ಟು ಅದೇ ಮರ್ಯಾದೆ, ಅದೇ ಪ್ರೀತಿ ಶುರುವಾತಲ್ಲಿ ಹೇಗಿತ್ತಲ್ಲ ಅದನ್ನು ನೀವು ಫಸ್ಟ್ ನಿಮ್ಮಿಂದ ಶುರು ಮಾಡಿ. ಅವರೇ ನನಗೆ ಸಾರಿ ಕೇಳಬೇಕು, ಅವರೇ ಮಾತಾಡೋದು. ಆ್ಯಂಡ್ ಇವ್ರು ಶುರು ಮಾಡಿದ್ಮೇಲೆ ಅವ್ರು ಅದನ್ನು ಅರ್ಥ ಮಾಡ್ಕೊಳ್ಬೇಕು. ಸಾರಿ ಗತಿ ಇಲ್ಲದೆ ಸಾರಿ ಕೇಳ್ತಾರೆ ಬಿಡು, ಗತಿ ಇಲ್ಲದೆ ಸಾರಿ ಕೇಳ್ತಾ ಇದ್ದಾರೆ, ನಾನು ಗ್ರೇಟು ಅಂತ ಬೀಗಬೇಡಿ, ಸಂಬಂಧ ಹಾಳಾಗತ್ತೆ. ನೆನಪಲ್ಲಿರಲಿ ವಿಚಾರ. ಓಕೆ, ನೆಕ್ಸ್ಟ್ ಪಾಯಿಂಟ್ ನೋಡೋಣ. ಏನಂತ ಹೇಳಿದ್ರೆ, ಅಗತ್ಯ ಅನಿಸಿದರೆ ಅದ್ರ ಮೇಲೂ ಕೂಡ ಇಷ್ಟೆಲ್ಲ ಚೇಂಜಸ್ ಮಾಡ್ಕೊಳ್ಳ ಮೇಲೂ ಕೂಡ ನಿಮಗೆಲ್ಲ ಒಂದು ಕಡೆ ಮೈಂಡ್ ಒಳಗಡೆ ಸರಿ ಹೋಗ್ತಿಲ್ಲ ಅಂತ ಅನ್ನಿಸ್ತಾ ಇದ್ದರೆ ಕೌನ್ಸಿಲಿಂಗ್ ಕೊಡ್ತಾರಲ್ವ, ಅವ್ರನ್ನ ಕಾಂಟ್ಯಾಕ್ಟ್ ಮಾಡಿ, ಪ್ರೊಫೆಷ್ನಲ್ ಕೌನ್ಸಿಲಿಂಗ್ ಕಾಂಟ್ಯಾಕ್ಟ್ ಮಾಡಿ ಸರಿಪಡಿಸ್ಕೊಳ್ಳೋಕೆ ಟ್ರೈ ಮಾಡಿ. ನಿಮಗೆ ಯಾರು ಕಂಫರ್ಟಬಲ್ ಅನ್ನಿಸ್ತಾರೆ, ನಾವು ಕೌನ್ಸಿಲಿಂಗ್ ಮಾಡ್ತೀವಿ, ನಮ್ಮ ಅಗತ್ಯ ಅನಿಸಿದರೆ ಸೊ ಕಾಂಟ್ಯಾಕ್ಟ್ ಮಾಡ್ಬೋದು. Husband and wife very small fees ತೊಗೊಳ್ತೀವಿ, 1 ಅವರ್ ಟೈಮ್ ಕೊಡ್ತೀವಿ, ಮಾತಾಡ್ತೀವಿ, ಅಪಾಯಿಂಟ್ಮೆಂಟ್ ಎಲ್ಲ ತಗೊಳ್ಳಿ. ಡೆಫಿನೆಟ್ಲಿ ನಿಮಗೆ ಏನು ಸಾಧ್ಯ ಆಗುತ್ತೆ ಅಷ್ಟು ನಿಮಗೆ ಬೆಸ್ಟ್ ಸಜೆಸ್ಟ್ ಮಾಡೋಕ್ಕೆ ಟ್ರೈ ಮಾಡ್ತೀವಿ. ಓಕೆನಾ ಸ್ನೇಹಿತರೆ, 7 ಟಿಪ್ಸು 100% ಒಂದು ಸಂಬಂಧನ ಸರಿ ಮಾಡುತ್ತೆ. ಇದನ್ನು ಪ್ರಾಕ್ಟಿಕಲ್ ಆಗಿ ನೀವು ವರ್ಕ್ ಮಾಡಿ. ನಾನು ಬರೆದು ಕೊಡ್ತೀನಿ, ಚಾಲೆಂಜ್ ಮಾಡ್ತೀನಿ. ಸಂಬಂಧ ಸರಿಯಾಗಿಲ್ಲ ಅಂತ ಹೇಳಿದ್ರೆ ನಾನು ಕಮೆಂಟ್ ಮಾಡಿ ಹೇಳಿ, ನೀವು ಸುಳ್ಳು ಹೇಳ್ತಿದ್ದೀರಾ ಅಂತೇಳಿ. 200% ಇಬ್ಬರಲ್ಲೂ ಆ ಮನಸ್ಥಿತಿ ಇಟ್ಕೊಂಡು ನೀವು ಟ್ರೈ ಮಾಡಿದ್ರೆ ಡೆಫಿನೆಟ್ಲಿ ನಮ್ಮ ಸಂಬಂಧ ಸರಿ ಹೋಗುತ್ತೆ. Okay, thank you so much guys. ಈ ಒಂದು ವಿಡಿಯೋ I think ನಿಮ್ಮೆಲ್ರಿಗೂ ಕೂಡ ಒಂದು ಇನ್ಫಾರ್ಮೇಟಿವ್ ಆಗಿ ಯೂಸ್ಫುಲ್ ಆಗಿದೆ ಆ್ಯಂಡ್ ರಿಯಲೈಸೇಷನ್ ಅರ್ಥ ಮಾಡಿಸಿದೆ, ಮೋಟಿವೇಶನ್ ಕೂಡ ಕೊಟ್ಟಿದೆ ಅಂತ ಫೀಲ್ ಮಾಡ್ತೀನಿ. ಆ್ಯಂಡ್ ಚಾನಲ್ಗೆ ಅಗೇನ್ ಹೇಳ್ತಾ ಇದ್ದೀನಿ, ಹೊಸಬರಾಗಿದ್ದರೆ ಸಬ್ಸ್ಕ್ರೈಬ್ ಮಾಡಿ. 23,000 ಕಂಪ್ಲೀಟ್ ಆಗಲಿಕ್ಕೆ ಹತ್ತಿರ ಇದೆ, 23,000 ಕಂಪ್ಲೀಟ್ ಆಗಿ 24,000 ಕಡೆ ಹೋಗಲಿ ಅಂತ ಹೇಳ್ತಾ ಮತ್ತೊಂದು ಟಾಪಿಕಲ್ಲಿ ಸಿಗ್ತೀನಿ. Thank you so much. ನಮಸ್ತೆ.